ಸ್ವತಂತ್ರ ಭಾರತದ ಚರಿತ್ರೆಯಲ್ಲಿ 1952ನೇ ಇಸವಿ ಒಂದು ಮಹತ್ವದ ಮೈಲಿಗಲ್ಲು. ಭಾರತದ ಮೊದಲ ಸಾರ್ವತ್ರಿಕ ಚುನಾವಣೆ ನಡೆದಿದ್ದು ಈ ವರ್ಷ. ಲೋಕಸಭೆ ಮತ್ತು ರಾಜ್ಯಸಭೆ ಎರಡಕ್ಕೂ ಒಂದೇ ಸಮಯ ಮತದಾನ ನಡೆಯಿತು. ಆಗ ದೇಶದ ಜನಸಂಖ್ಯೆ ಬರೀ 34.8 ಕೋಟಿ. 100ಕ್ಕೆ 16 ಜನ ಮಾತ್ರ ಓದು ಬರಹ ಕಲಿತವರು. ಈ ಮಹಾ ಚುನಾವಣೆಯಲ್ಲಿ ಏನೆಲ್ಲ ಗಮ್ಮತ್ತು ನಡೆಯಿತು ಕೇಳಿ. ದೇಶದಲ್ಲೇ ಮೊದಲ ಬಾರಿಗೆ ನಡೆದ ಈ ಸಾರ್ವತ್ರಿಕ ಚುನಾವಣೆಯಲ್ಲಿ ಚಿತ್ರಗಳ ಗುರುತುಗಳನ್ನು ಬಳಸಲಾಯಿತು. ಇದರಿಂದ ಬಹಳ ಮೋಜಿನ ಘಟನೆಗಳು ನಡೆದ್ವು. ರಾಜಸ್ಥಾನದಲ್ಲಿ ಒಂಟೆ ಗುರುತಿಗೆ ಮತ ಹಾಕಿದ್ರೆ ಒಂಟೆಯನ್ನೇ ಕೊಡ್ತಾರೆ ಅಂತ ನಂಬಿದ್ರು ಜನ. ಮತ ಹಾಕೋ ಮೊದಲೇನೆ ಒಂಟೆ ಕೊಡ್ಬೇಕಂತ ಹಠ ಹಿಡಿದಿದ್ರು. ಮತದಾರರ ಯಾದಿ ತಯಾರಿಸುವಾಗ ಉತ್ತರ ಭಾರತದ ಹೆಚ್ಚಿನ ಮಹಿಳೆಯರು ತಮ್ಮ ಹೆಸರನ್ನ ತಿಳಿಸೋದಕ್ಕೆ ಒಪ್ಪಲಿಲ್ಲ. ಯಾದಿಯಲ್ಲಿ ರಾಮನ ತಾಯಿ, ಧೂಮನ ಹೆಂಡತಿ ಇತ್ಯಾದಿ ಹೆಸರು ಬಂತು. ಇವನ್ನೆಲ್ಲ ತೆಗೆದು ಹಾಕಿ ನಿಜ ಹೆಸರು ನಮೂದಿಸಲು ಮತದಾನ ನಿಯೋಗದ ಅಧಿಕಾರಿ ಅಪ್ಪಣೆ ಕೊಟ್ಟರು. ಮಹಿಳೆಯರನ್ನ ಒಪ್ಸೋದಿಕ್ಕೆ ಬಹಳ ತೊಂದರೆ ಆಯಿತು. ಸುಮಾರು 28 ಲಕ್ಷ ಮಹಿಳೆಯರು ಹೆಸರು ತಿಳಿಸೋದಿಕ್ಕೆ ಕೊನೆಗೂ ಒಪ್ಪಲಿಲ್ಲ. 27,527 ಮತಗಟ್ಟೆಗಳನ್ನ ಮಹಿಳೆಯರಿಗಂತಾನೆ ಮೀಸಲಾಗಿ ಇಡಲಾಯಿತು. ಮಹಾಚುನಾವಣೆಯ ಬಗ್ಗೆ ತಿಳಿಯೋದಕ್ಕೆ ಹೊರದೇಶಗಳಿಂದಲೂ ಕೂಡ ಜನ ಬಂದರು. ನೇಪಾಳ, ಇಂಡೋನೇಷ್ಯಾ ಮುಂತಾದ ದೇಶಗಳಿಂದ ಅಧಿಕಾರಿಗಳ ನಿಯೋಗ ಬಂತು. ಆಫ್ರಿಕಾ, ದಕ್ಷಿಣ ಅಮೆರಿಕ ಮತ್ತು ಮಧ್ಯಪೂರ್ವದ ದೇಶಗಳ ಅಧಿಕಾರಿಗಳು ಈ ಚುನಾವಣೆಯ ಮಾಹಿತಿ ಕೇಳಿ ತಿಳಿದುಕೊಂಡ್ರು. 1952ರಲ್ಲಿ ಅಂತಾರಾಷ್ಟ್ರೀಯ ನಿಯೋಗವೊಂದರ ಮೇಲ್ವಿಚಾರಣೆಯಲ್ಲಿ ಸುಡಾನ್ ದೇಶದ ಚುನಾವಣೆ ನಡೆಯಿತು. ಈ ನಿಯೋಗದ ಅಧ್ಯಕ್ಷ ಭಾರತದ ಮುಖ್ಯ ಚುನಾವಣಾ ಅಧಿಕಾರಿಯಾಗಿದ್ದರು. ಛಾಪು ಮೂಡಿಸಿದ ಕರ್ನಾಟಕ. ಮತಗಟ್ಟೆಯಲ್ಲಿ ಮತ ಹಾಕಿ ಹೊರಗೆ ಬಂದವರ ತೋರು ಬೆರಳಿನ ಉಗುರಿಗೆ ಅಳಿಸಲಾಗದ ಶಾಯಿಯಲ್ಲಿ ಗುರುತು ಹಾಕ್ತಾರೆ. ಈ ಶಾಯಿ ತಯಾರಿಸುವುದು ಮೈಸೂರು ಪೈಂಟ್ ಮತ್ತು ವಾರ್ನಿಷ್ ಲಿಮಿಟೆಡ್ ಎಂಬ ಕರ್ನಾಟಕದ ಸರಕಾರಿ ಸಂಸ್ಥೆ. ಈ ಶಾಯಿಯ ಫಾರ್ಮ್ಯುಲಾ ತಯಾರಿಸಿದ್ದು ದೆಹಲಿಯ ನ್ಯಾಷನಲ್ ಫಿಸಿಕಲ್ ಲ್ಯಾಬೊರೇಟರಿಯಲ್ಲಿ. ಇತ್ತೀಚಿನ ಚುನಾವಣೆಗೆ ಈ ಸಂಸ್ಥೆ 18 ಲಕ್ಷಕ್ಕೂ ಹೆಚ್ಚಿನ ಬಾಟಲಿ ಶಾಯಿ ಒದಗಿಸಿದೆ. ನೇಪಾಳ, ಟರ್ಕಿ ಮತ್ತು ದಕ್ಷಿಣ ಆಫ್ರಿಕಾ ಮುಂತಾದ ದೇಶಗಳಿಗೂ ಈ ಸಂಸ್ಥೆ ಶಾಯಿ ಒದಗಿಸುತ್ತದೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. 1952ರಲ್ಲಿ ನಡೆದ ಮಹಾ ಚುನಾವಣೆಯ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ಕಾಮೆಂಟ್ ಮಾಡಿ ತಿಳಿಸಿ.
ನಿಮ್ಮ ಬೆಂಬಲ ಸಿಕ್ಕರೆ ನಾವು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಬಹುದು. ಆದ್ದರಿಂದ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದ ಜೊತೆಗೆ ಸಿಗೋಣ. ಅಲ್ಲಿವರೆಗೂ take care, tata, bye bye friends.